ಹ್ಞೂ, ಏನೋ ಕೇಳಮ್ಮ, ಕೇಳು.
ಸಬಿತಮ್ಮ, ನೀನು ನಮ್ಮ ಅಮ್ಮನ ತಾನೆ?
ಹ್ಞೂ.
ಹಂಗಾರೆ ಅಲ್ಲಿ ಗಣೇಶ ಸ್ವಾಮಿ ಆಟ ಅಲ್ಲ, ಅದನ್ನ ಮುಟ್ಟಿದ ಹೇಳು ನೀನು, ನಾನು ದಾನವರ ಅಮ್ಮನು ಅಂತ.
ಈ ಯಾಕಮ್ಮ ಜಾನು ಹಿಂಗೆಲ್ಲ ಕೇಳ್ತಾ ಇದೀಯಾ? ಹಾಂ,
ಅಂತ ಬಂದಿಲ್ಲ ಇವತ್ತು ಇತ್ತಲ್ಲ ಅಂತ ಹೇಳಲ್ಲ ನಂಗ ಸಬಿತಮ್ಮನ ದೇವರನ್ನ ಮುಟ್ಟಿದ ಹೇಳು ನೀನು ನನ್ನ ಮೊದಲು ಅಂತ.
ನಾನು ಆವತ್ತು ಹೇಳ್ದೆ ತಾನೆ, ಅವಳನ್ನ ನಮ್ಮ ಮನೆ ಹತ್ರ ಕರ್ಕೊಂಬಂತ ನಾನು ಹೇಳಿದ್ನಿ ತಾನೆ ನಿಂಕ?
ಒಡೆಯಲ್ಲ ಅಂತೆ. ಇವಾಗ ನೀನು ಮುತ್ತು ಮುತ್ತು ನೀನು ಇವಾಗ ಮುತ್ತಿದ ಹೇಳ ನೀನು ನಾನು ನನ್ನ ಮೊದಲು ಅಂತ. ಬಾ ಸಬಿತಮ್ಮ.
ಅಲ್ಲಮ್ಮ, ಯಾರು ಏನು ಹೇಳಿ, ನೀ ನನ್ನ ಮಗಳು ಆಯ್ತಾ? ಬೇರೆಯವ್ರ ಮಾತು ಮೇಲೆಲ್ಲ ನಿಂಗೆ ನಂಬಿಕೆ ಐತೆ, ನನ್ನ ಮಾತು ಮೇಲೆ ನಿಂಗೆ ನಂಬಿಕೆ ಇಲ್ಲ?
ಅದೆಲ್ಲ ಬೇರೆ ಅಂತ ಹೇಳಲ್ಲ ನಂಗ. ನೀನು ದೇವರನ್ನ ಮುಟ್ಟಿದ ಹೇಳು, ಹ್ಞೂ ನಾನು ನಿನ್ನ ಮೊದಲು ಅಂತ. ಅವಾಗ ನಾನು ಅಂಬುತ್ತೀನಿ ನಿನ್ನ.
ಅಯ್ಯೋ ಭಗವಂತ, ಇದಂತ ಈ ಕಡೆಗೆ ಸಿಕ್ಕಾಕಿದ್ಲು ಇವಳು. ಬಾಯ್ಲಿ ಜನ, ಬಾಯ್ಲಿ.
ಏನು ತಾಬಿತಮ್ಮ?
ಇವಾಗ ನಿನ್ನ ಮುಂದೆ ಒಂದು, ಆ ಆಂಟಿ ಮುಂದೆ ಒಂದು ಹೇಳಕ್ಕಾಗಲ್ಲ. ಆ ಆಂಟಿನೇ ತಾನೇ ಹೇಳ್ಕೊಟ್ಟಿರೋದು ನಿಂಗ, ದೇವ್ರ ಮೇಲೆ ಕೈ ಕೇಳು ನೀನು ನನ್ನ ಮಗಳು ಅಂತ. ನಾಳೆ ಬಂದರೆ ಆಂಟಿ, ಆ ಆಂಟಿ ಮತ್ತೆ ಕೇಳು. ಆ ಆಂಟಿನ ನಾಳೆ ನೀನು ನಮ್ಮ ಮನೆ ಕರ್ಕೊಂಬ, ಆ ಆಂಟಿ ಮುಂದೆನೇ ಆನೆ ಮಾಡಿ ಹೇಳ್ತೀನಿ. ಹ್ಞೂ
ಅದಾ?
ಹ್ಞೂ, ಆ ಆಂಟಿನೂ ಬರಲಿ, ನೋಡಲಿ, ನಾನು ಆಣೆ ಮಾಡ್ತೀನಿ. ಆ ಆಂಟಿನ ನೀನು ಮನೆ ಕರ್ಕೊಂಬಂದ ಜವಾಬ್ದಾರಿ ನಿಂದು. ಯಾಕಂದ್ರೆ ತಿರ್ಗಾ ಆ ಆಂಟಿ ಹೇಳ್ತಾರೆ, ನಿಮ್ಮ ಅಮ್ಮನು ಆಣೆನೇ ಮಾಡಿರಲ್ಲ, ನೀನೇ ಸುಮ್ಮ ಸುಮ್ಮನೆ ಹೇಳ್ತೀಯಾ ಅಂತ. ಅವಾಗ ಏನು ಮಾಡ್ತೀಯ ನೀನು?
ಹೌದಲ್ಲ ತಾಬಿತಮ್ಮ? ಹ್ಞೂ, ಹಂಗು ಹೇಳ್ಬಿಟ್ಟಲ್ಲ ಅಂತೆ.
ಆ ಆಂಟಿಗೆ ನಂಬಿಕೆ ಬರಲ್ಲ ನಿನ್ನ ಮೇಲೆ, ಸುಮ್ಮ ಸುಮ್ಮನೆ ಹೇಳ್ತಾವಳೆ ಜಾನು ಅಂತ ಹೇಳ್ತಾಳೆ. ಅದಕ್ಕೆ ಆ ಆಂಟಿನ ಕರ್ಕೊಂಬಂದ್ರೆ ಆ ಆಂಟಿ ಎದುರುಗಡೆನೆ ನಾನು ಆಣೆ ಮಾಡ್ಬಿಡ್ತೀನಿ. ಚೆನ್ನಾಗದೆ ತಾನೇ ಈ ಕೆಲಸ?
ಹ್ಞೂ, ಆಯ್ತು. ಇವಾಗ ನಾನು ಹೋಗಿ ಹೇಳೇನು? ಈ ದಾನ ತುಳು ಮಾತಲ್ಲಿ ಹೇಳ್ತಾಳಲ್ಲ ಅಂಬುತ್ತಲ್ಲ ಅಂತೆ. ಹ್ಞೂ, ದಾನ ನಮ್ಮ ತಾಬಿತಮ್ಮನು.
ಹಾಗೆ ಮಾಡು ಬಂಗಾರಿ, ನಿನ್ನ ನಾಳೆ ಅವಳನ್ನ ಕರ್ಕೊಂಬ, ಅವಳ ಮುಂದೆನೇ ಆಣೆ ಮಾಡ್ತೀನಿ. ಅವಾಗ ಅವಳು ತಿರ್ಗಾ ನಿನ್ನನ್ನು ಕೇಳಲ್ಲ. ಇವಾಗ ನೀನು ಹೋಗಿ ಹೇಳಿದ್ರೆ ನನಗೇನೇ ಜಾನು ಎಲ್ಲ ಸುಳ್ಳು ಮಾತು ಹೇಳ್ತಾ ಇದೀಯೇನೆ ನೀನು, ಎಷ್ಟು ಸುಳ್ಳು ಹೇಳ್ತೀಯ ನೀನು, ಸರಿ ಇಲ್ಲ ನೀನು ಅಂದ್ಬಿಡ್ತಾಳೆ ಅವಳು.
ಅಂಬುತ್ತಲ್ಲ ಅಂಬುತ್ತಲ್ಲ ತಾತಗಿತ್ತಿ. ಹ್ಞೂ.
ಅದಕ್ಕೆ ಅವಳನ್ನ ಕರ್ಕೊಂಬ.
ಆಯ್ತು ತಾಬಿತಮ್ಮ, ಕರ್ಕೊಂಬರ್ತೀನಿ ನಾನು.
ಎಷ್ಟೊತ್ತಿಗೆ ಬರ್ತಾಳೆ ಅವಳು?
ಅವಳು ನಾನು ಊಟ ತಿನ್ನೋಕ ಮುಂದೆ ಬರ್ತಾಳೆ. ಅವಳು ಬಂದು ಹೋದ್ಮೇಲೆ ನಾನು ಬರ್ತೀನದು.
ಕರೆಕ್ಟಾಗಿ ಅದೇ ಟೈಮ್ಗೆ ಬರ್ತಾಳೆ ಅವಳು?
ಹ್ಞೂ, ಬರ್ತೀನಿ, ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಲ.
ಹ್ಞೂ ಸರಿ ಆಯ್ತು, ಹೋಗು, ಕೈ ಕಾಲು ಮುಖ ತೊಳ್ಕೊಂಡು ಬೇರೆ ಬಟ್ಟೆ ಹಾಕೊಂಬೋಗು, ಹಾಲು ಕಾಯಿಸ್ಕೊಡ್ತೀನಿ. ಹಾಂ
ಸರಿ, ಆಂಟಿನ ಕರ್ಕೊಂಡ್ಬಂದು ದೇವ್ರ ಮೇಲೆ ಆನೆ ಮರೆಯೋದು ನಾನು. ಹಾ.
ಹ್ಞೂ ಆಯ್ತು ಹೋಗು. ಅದು ಯಾವಳು ಅವಳು ಸುಪನಾತಿ? ನಾಳೆ ಹೋಗಿ ಕೂತ್ಕೊಂತೀನಿ ನೋಡು, ಕೂತ್ಕೊಂಡು ಜುಟ್ಟು ಇಟ್ಕೊಂಡು ಇಟ್ಕೊಂಡು ಅವಳ್ಗ ಪರ್ಕೆಗೆ ಹನ್ನೆರಡು ಹಾಕ್ತೀನಿ. ಬೇವರ್ಸಿ ಮುಂದೆ ತಂದು ಎಳೆ ಮಕ್ಕಳು ಮನ್ಸಾಗ ಏನು ಮಾಡ್ತಾ ಇದ್ದೀವಿ ಕೆಲಸ?
ಯಾವಳ ಅವಳು? ಮೊನ್ನೆ ಒಂದು ದಿವಸ ಬಂದು ಹಿಂಗೆ ಮಗು ಮನ್ಸು ಕೆಡ್ಸೋಳೆ, ಇವತ್ತು ಬಂದವಳ? ಅಯ್ಯ ಕಿತ್ತೋದ್ ನನ್ನ ಸೌತಿ, ನಿನ್ನಂತೂ ಸುಮ್ಮನೆ ಬಿಡಲ್ಲ ಇರೇ. ನಾಳೆ ನಿನ್ ಪರ್ಕೆ ಪೂಜೆ ಅದೇ ಇರೇ, ನಿನ್ನ ಬಿಡೋ ಮಾತೇ ಇಲ್ಲ. ಇವತ್ತಿದ್ದು ಹೇಳ್ಕೊಟ್ಟಿದ್ಯಾ, ಇನ್ನು ನಾಳೆ ಬೇರೆದು ಹೇಳ್ಕೊಡ್ತೀಯ? ಸೂಪ್ನಾತಿ ಬತ್ತೀನಿರು ಬತ್ತೀನಿ, ಸೀರೆ ಉದುರಿಸ್ತೀನಿ ರೇ, ಸುಮ್ಮನೆ ಅಂತೂ ಬಿಡಲ್ಲ ಇವನ್ನ.
ಸಾವಿತ್ರಮ್ಮ, ಸಾವಿತ್ರಮ್ಮ, ಓಹ್ ಯಾವಾಗ ಬಂದಮ್ಮ?
ನಾನು ಮಧ್ಯಾಹ್ನನೇ ಬಂದಣ, ಎಲ್ಲೋಗಿದ್ದಣ?
ನಮ್ಮ ಮೊಮ್ಮಗಳು ಚೈತನ್ಯಕ್ಕ ಮದುವೆ ಅಲ್ಲೇನಮ್ಮ, ಅದಕ್ಕೆ ಡೇಟ್ ಕೂತ್ ಹಾಕ್ಸ್ಕೊಂಬರಕ್ಕೆ ಹೋಗಿದ್ನಿ.
ಓ ಹೌದಾ ಅಣ್ಣ, ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಣ್ಣ, ಕರ್ಕೊಂಡು ಹೋಗ್ತೀನಿ.
ಅದೇನಮ್ಮ ಇದಕ್ಕಿದ್ದಂಗೆ?
ಎಂಟು ತುಂಬಿ ಒಂಬತ್ತರಕ್ಕೆ ಬಿದ್ದದಣ್ಣ, ಬಿದ್ದದೆ. ಏನು ಮಾಡ್ತೀಯಾ, ನನ್ನಣ್ಣ ಬರ ನನ್ನ ಮಗಳನ್ನ ಬರ ಸರಿ ಇಲ್ಲ. ಏನೋ ಶ್ರೀಮಂತ ಮಾಡ್ತಾರೇನೋ ಅಂತ ನೋಡಿದ್ನಿ. ಯಾರಣ್ಣ ಮಾಡೋರು? ಯಾರವ್ರು ನನ್ನ ಮಗಳ್ಕ? ನಾನು ಬಿಟ್ಟರೆ ಇನ್ಯಾರೂ ಇಲ್ಲ. ಏನು ಮಾಡ್ತೀಯಣ್ಣ, ಅವಳ ಹಣೆ ಬರ ಚೆನ್ನಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಕರ್ಕೊಂಡೋಗೋಣ ಅಂತ ಬಂದಿದ್ದೀನಿ.
ಅಯ್ಯೋ ಮಾಡೋಣಿರಮ್ಮ, ಮಾಡೋಣ ಇರುವ, ಯಾಕೆ ದುಡ್ಕಿ ಮಾತಾಡ್ತೀಯ? ನಮ್ಮ ಮನೆ ಸೊಸೆನ ಮೇಲೆ ಸೊಸೆನೇ ತಾನೇ, ಮಾಡೋಣ ಇರುವ.
ಅದಕ್ಕೆ ಏನೋ ಚೈತನ್ಯ ಮದ್ವೆಕ ಪಕ್ಕದಾಗೆ ಕುಳಿಸಿ ಹಂಗೆ ಮಾಡಿಬಿಡೋಣ ಅಂತೇಳಿ ಅಷ್ಟರೊಳಗಡೆ ಹೆರಿಗೆ ಆಗೋಗ್ಬಿಟ್ರೆ ಏನು ಮಾಡೋದು? ಇಲ್ಲ ಹೇಳಮ್ಮ, ಇನ್ನೂ ಒಂಬತ್ತು ತಿಂಗಳಿಗೆ ಬಿತ್ತಿರೋದು, ಅಷ್ಟರೊಳಗಡೆ ಚೈತನ್ಯ ಮದುವೆ ಆಗೋಗಿತ್ತದೆ. ಅಂಟಿ ಕಂಟಿಗೆ ನಾವು ಮದುವೆ ಮಾಡೋಕ್ಕತ್ತದ?
ಅಯ್ಯೋ ನಾನು ಇದ್ರ ಆಲೋಚನೆನೇ ಮಾಡಿಲ್ಲಲ್ಲಮ್ಮ. ಇವಾಗ ಒಂಬತ್ತು ತಿಂಗ್ಳಿಗೆ ಬಿದ್ದು ಎಷ್ಟು ದಿನ ಆಯ್ತಮ್ಮ?
ಮವ ಆಯಿತು, ಒಂದು ಮೂರ್ನಾಲ್ಕು ದಿವಸ ಆಗಿರ್ಬೋದು.
ಹದಿಮೂರು ಹದಿನಾಲ್ಕು ಚೆನ್ನಾಗದಂತೆ, ಅದಕ್ಕೆ ಅತ್ತ ಮದುವೆ ಮಾಡಿಬಿಡೋಣಮ್ಮ. ತಿರ್ಗಿ ಎರ್ಕೆ ಗಿರ್ಗೆ ಆದರೆ ಇನ್ನು ನೀರಾಕೋರ್ಕೂ ಎಲ್ಲ ನಿಲ್ಲಿಸ್ಬೇಕಾಗ್ತದೆ.
ಹ್ಞೂ ಹಂಗೆ ಮಾಡ್ರಿ ಮವ.
ಬಂಗಾರಮ್ಮ, ಏನು ಬೇಜಾರು ಮಾಡ್ಕೊಂಬೇಡ ಆಯಿತಾ? ನಾಳೆ ಸೋಮವಾರ ಒಳ್ಳೆ ದಿನ, ನಾಳೆ ಎಲ್ಲನೂ ಶ್ರೀಮಂತ ಮಾಡಿ ನಾಳೆ ಸಾಯಂಕಾಲನೇ ರುದ್ರನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾನೆ. ನೀನೇನು ಯೋಚನೆ ಮಾಡಬೇಡ.
ಅಲ್ಲಣ್ಣ, ನನ್ನ ಮಗಳು ಏನು ಮಾಡಬಾರ್ದು ಮಾಡಿದ್ಲು ಅಂತ ನನಗೂ ಮೋಸ ಮಾಡಿದ್ರಿ, ಇವಾಗ ನನ್ನ ಮಗಳಿಗೂ ಮೋಸ ಮಾಡ್ತಾ ಇದ್ರಿ. ಹಾಂ, ಏನು ಮಾಡಬಾರ್ದು ಮಾಡಿದ್ಲು ನನ್ನ ಮಗಳು ನಿಂಕಂತ ಅದೇನಂತ ಹೇಳು ನಂಕ.
ನಿನ್ನ ಮಾತು ನಂಗೆ ಅರ್ಥ ಆಗಿಲ್ಲಮ್ಮ.
ಅಲ್ಲ, ನನ್ನ ಮಗಳು ಏನು ಮಾಡಬಾರ್ದು ಮಾಡೋಳಣ್ಣ? ಏನು ಪ್ರಪಂಚದಾಗೆ ಯಾರು ಏನು ತಪ್ಪು ಮಾಡಿಲ್ಲ. ಇವತ್ತಿಗೂ ಅವಳ ಕೈಗೆ ಒಂದು ಲೋಟ ನೀರು ಕುಡ್ದಿಲ್ಲಂತೆ, ಒಂದು ತುತ್ತು ಅನ್ನ ತಿಂದಿಲ್ಲಂತೆ, ನೀನು ಹೆಂಗಿದ್ಯಮ್ಮ ಅಂತ ಮಾತಾಡ್ಸಿಲ್ಲಂತೆ. ನಾನೇನು ಬೇರೆ ಒಳ್ಳೆಯಣ್ಣ, ಎಷ್ಟು ದಿನದಿಂದ ದೂರ ಇಕ್ಕಿ ನನಗೆ ಮೋಸ ಮಾಡಿದ್ರಿ, ಇವಾಗ ನನ್ನ ಮಗಳಿಗೆ ಮೋಸ ಮಾಡ್ತಾ ಇದ್ದೀರ ನೀವೆಲ್ಲನೂ. ನೋಡೋಣ, ನಿಂಗೆ ಇಷ್ಟ ಇಲ್ಲ ಅಂತಂದ್ರೆ ಹೇಳು, ನನ್ನ ಮಗಳು ನಮ್ಮ ಮನೆಗೆ ಕರ್ಕೊಂಡು ಹೊರಟೋಗ್ತೀನಿ.
ಹಂಗೇನಿಲ್ಲಮ್ಮ ಬಂಗಾರಮ್ಮ, ಅಳಬೇಡ ಸುಮ್ಮನೆ. ಹೆಣ್ಮಕ್ಳು ಹೇಳ್ತಾರ ತವ್ರ ಮನೆಗೆ ಅಳ್ಬಾರ್ದು, ದರಿದ್ರ ಬರ್ತದೆ. ಏನೋ ಆ ಅಮ್ಮನ ಮಾತಾಡ್ಸೋಂಥ ಸಂದರ್ಭ ಈ ಬರಿಲ್ಲ, ಅದಕ್ಕೆ ನಾನು ಮಾತಾಡ್ಸಿಲ್ಲ ಅಷ್ಟೇನಮ್ಮ, ಬೇರೆ ಉದ್ದೇಶ ಏನಿಲ್ಲ. ಆ ಅಮ್ಮನ ಪಾಡಕ್ಕೆ ಆ ಅಮ್ಮನ ಏನೋ ಕೆಲಸ ಮಾಡ್ಕೊತ ಇರ್ತಾಳೆ, ನನ್ನ ಪಾಡಕ್ಕೆ ನಾನು ಇರ್ತೀನಿ. ಇನ್ನು ಏನಂತ ಮಾತಾಡ್ಸ್ಲಿನಮ್ಮ ಹೇಳು ನೀನೇ. ಹೆಚ್ಚಾಗಿ ಮಾತಾಡೋದು ಇಲ್ಲ, ಸುಮ್ಮನೆ ಇರ್ತಾಳೆ. ಇನ್ನು ಬ್ಯಾಲ್ ಬಿದ್ದು ಮಾತಾಡ್ಸ್ಲಾ? ಏನೇನೋ ಮುನ್ಸ್ಗೆ ಹಾಕೊಂಡು ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರು ನೀನು.
ಅವಳು ಸರೋಜಿ ಹೇಳ್ತಾಳೆ, ಅವಳು ಅವಳು ಎತ್ನೋಳು, ಅಂಥವಳು ನಿಂತವಳು, ನಮ್ಮ ಮಾವನಿಗೆ ಬೇಕಾಗಿಲ್ಲ, ನಮ್ಮ ಮಾವನ ಕಾಲ್ಕಿನ್ನ ಕಸವಾಗಿ ನೋಡ್ತಾನೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ನಾನು ಹೊಟ್ಟೆ ಎಷ್ಟು ಉರ್ದಿಲ್ಲಣ್ಣ.
ಆಗೋದೇ ಇಲ್ಲ ಅಂದ್ರು ಮಕ್ಕಳು. ಇವಾಗೇನೋ ದೇವ್ರದಿಂದ ಬಸ್ರಿ ಆಗೋಳೆ, ಇವಾಗನ ಚೆನ್ನಾಗಿ ನೋಡ್ಕೊಬೇಕು ತಾನೆ ನೀವು.
ಇವಾಗ ಆ ಅಮ್ಮನಿಗೆ ಏನು ಕಮ್ಮಿ ಆಗದೆ ಅಂತ ಕೇಳು ಕೇಳು. ಇಂಥದ್ದು ಕಮ್ಮಿ ಆಗೈತೆ ಅಂತಂದರೆ ಒಂದರಿಂದ ಹತ್ತು ಪಟ್ಟು ತಂದು ಕೊಡ್ತೀನಿ, ಕೇಳು. ನನ್ನ ಕತೆ ನಿನ್ನ ಮುಖ್ಯ ಅಲ್ಲ, ನಿನ್ನ ಮಗಳ್ಕ. ಗಂಡ ಹೆಂಡ್ತಿ ಚೆನ್ನಾಗವ್ರಾ? ಚೆನ್ನಾಗವ್ರಾ ಹೇಳು. ಗಂಡ ಹೆಂಡ್ತಿ ಅದೇ ಬೇಕಾಗಿರೋದು. ನನ್ನ ಕತೆ ಬಿಡು. ಇವಾಗ ಎಲ್ಲರೂ ಮಾತಾಡ್ತಾವ್ರ ತಾನೆ ಮನೆಗ, ಆರಾಮಾಗಿ ಅವಳೆ ತಾನೆ. ಇಲ್ದಿದ್ದೆಲ್ಲ ನೀನೇ ಕ್ರಿಯೇಟ್ ಮಾಡಬೇಡ. ಹ್ಞೂ, ಕಲ್ಪನೆ ಮಾಡ್ಕೊಂಡು ಮಾತಾಡಬೇಡ, ಸುಮ್ಮನೆ ಇರು. ಸರೋಜಮ್ಮಂಗೆ ನಾನು ಹೇಳ್ತೀನಿ, ಆಯಮ್ಮನ ಇಲ್ಲಿರೋದು ಇಲ್ಲ.
ಏನೇನು ಮಾಡ್ತೀರೋ ಮಾಡ್ರಣ, ಮಾಡ್ರಿ. ನನ್ನ ಮಗಳಿಗೆ ಗಂಡು ಮಗು ಆಗ್ಬೇಕು, ಆವಾಗಿರೋದು ನಿಮ್ಗೆಲ್ಲನೂ.
ಆಗಲಿ ನಮ್ಮ ಭಗವಂತನ ಇಚ್ಛೆಯಿಂದ ಆಗಲಿ ಗಂಡು ಮಗುವೆ, ನಾನೇನು ಬೇಡ ಅಂತ ಹೇಳಿದ್ನಾ? ಸಾವಿತ್ರಮ್ಮ, ಅದೇನೇನು ಬೇಕೋ ಆ ಹುಡುಗಿನೂ ನೀನು ಇಬ್ಬರು ಕೂತ್ಕೊಂಡು ಚೀಟಿ ಬರ್ದು ನನ್ನ ಕೈಗೆ ಕೊಟ್ಟಮ್ಮ. ನಾಳೆ ಶ್ರೀಮಂತ ಕಾರ್ಯ ಮುಗಿಸ್ಬಿಡೋಣ, ಮನೆ ಮಟ್ಕ ಸಾಕು.
ಸರಿ ಮಾವ, ಆಯ್ತು.
ಏನೇನು ಬೇಕೋ ಬರ್ಕೊಡ್ರಿ. ಚಕ್ಲಿಗಳು, ಅವೇನು ಖರ್ಜೂರು ಅವೆಲ್ಲ ಏನು ಬೇಕೋ ಅವೆಲ್ಲ ಬರ್ಕೊಟ್ಬಿಡ್ರಿ. ಬರ್ದ್ಬಿಟ್ಟು ಬಿರಿನ ಎತ್ಕೊಂಬಮ್ಮ, ಪೇಟೆಗೆ ಹೋಗಿ ಎಲ್ಲ ತಕೊಂಬರ್ತೀನಿ, ಮಾಡ್ಕೊಡ್ತೀನಿ. ಶ್ರೀಮಂತ, ಬೇಜಾರು ಮಾಡ್ಕೊಂಬೇಡ, ಸುಮ್ಮನಿರು, ನೋವು ತಿನ್ನಕ್ಕೆ ಹೋಗ್ಬೇಡ.
ಬಂಗಾರಿ, ನಿಂಗೆ ಗಿರೀಶ್ ಗಿರೀಶ್ ಓಲ್ಡು ಪ್ರಶಸ್ತಿ ಕೊಟ್ಬಿಡ್ಬೇಕು ನಿಂಕ. ಹಂಗೆ ನಾಟಕ ಆಡ್ತೀಯ ನೀನು. ಶಬಾಷ್ ಶಬಾಷ್ ಬಂಗಾರಿ. ಹಂಗೆ ಕರಗಿ ನೀರಾಗೋಗ್ಬಿಡ್ತು. ಹ್ಞೂ, ಬೆಣ್ಣೆ ಕರಗಿ ತುಪ್ಪ ಆಗೋಗ್ಬಿಡ್ತು ಹಂಗೆ. ಓ, ನಮ್ಮ ಅಣ್ಣ ಪಾಪ ಒಳ್ಳೆಯವನು, ಏನು ಮಾಡೋಕ್ಕಾಗಲ್ಲ. ಲೇ ಬಂಗಾರಿಯೇ, ಬಂಗಾರಿಯೇ, ನನ್ನ ಅಳಿನ ಕೇಳ್ಬಿಟ್ಟು ಬಂದಿದ್ದೀನಿ ಲೇ. ಇವಳ್ದು ಒಂದು ಸಾವು ನಂಕ, ಇವಳು ಅಟ್ಟುಟ್ಟೋಗ. ಲೇ, ನನ್ನ ಅಳಿನ ಕೇಳ್ಬಿಟ್ಟು ಬಂದಿದ್ದೀನಿ. ಹ್ಞೂ, ನಾಳೆ ಎಷ್ಟೊತ್ತಿಗೆಲ್ಲ ತಂದ್ಕೊಡ್ತೀನಿ ಅಂತ ಹೇಳೋನೆ. ಹಾಂ, ತಿನ್ ತಿನ್ನು, ಹ್ಞೂ ತಿನ್ನು, ಚೆನ್ನಾಗಿ ತಿನ್ನು. ಬಂಗಾರದಂತ ಅಳಿನ ಪಟ್ಟಿದ್ಯಾ, ನಾನು ನೋಡಿದ್ದೀನಿ. ಏನಕ್ಕ ದಂಡಪಿಂಡ? ಅಯ್ಯೋ, ನನ್ನ ಅಳಿನ ಒಳ್ಳೆಯವನಮ್ಮ, ಬಂಗಾರದಂತವನು. ದುಡ್ಡು ನೀರು ನೀರು ಖರ್ಚು ಮಾಡ್ದಂಗೆ ಮಾಡ್ತಾನೆ. ಎಲ್ಲ ಹೇಳ್ಬಿಟ್ಟಿದ್ದೀನಮ್ಮ, ಸೀರೆ ತಕೊಂಬಂದು ಕೊಡ್ಬೇಡ ಹ್ಞೂ ಅಂತ ಹೇಳಿದ್ದೀನಿ. ಸೀರೆಗಳೇನು ದಂಡಿಗವೆ, ಏನಕ್ಕೆ ಬೇಕು? ಬರೀ ಡ್ರೈ ಫ್ರೂಟುಗಳು ಸಾಕು ತಕೊಂಬಂದ್ರೆ ಸಾಲದೆ? ಸಾಕು ಬಿಡು, ಸಾಕು ಸಾಕು. ಎಷ್ಟೆಷ್ಟು ಕೆಜಿ ತರ್ತಾನಂತೆ? ಏನೋ ಒಂದು ಎರಡೆರಡು ಕೆಜಿ ತರ್ಬೋದು. ಹ್ಞೂ, ತರ್ಲಿ ತರ್ಲಿ, ತಿನ್ನು ತಿನ್ನು, ಚೆನ್ನಾಗಿ ತಿನ್ನು. ನಮ್ಮ ಅಂಬೂಜಿ ತಿಕ್ಕಲು ಮುಂದೆ ಅಲ್ಲ, ಅವನು ಒಂದು ಹತ್ತು ಹತ್ತು ರೂಪಾಯಿಗೆ ತಂದು ಕೊಡ್ತೀರ ಹೋಗ್ಲಿ. ಮೊದಲೇ ಬಂಕರ ಆಗ್ದವನು ಅವನು. ಇವಳಿಗೆ ಎರಡೆರಡು ಕೆ ಜಿ ತಂದು ಕೊಡ್ತಾನೆ, ಕಾನ್ಸ್ಕಾಂತ ಅವಳೆ. ಅದೇನಕ್ಕ ಏನೋ ಗೊಣಗೋಣ ಅಂತ ಇದೆಯಾ? ಏನೂ ಇಲ್ಲ ನನ್ನ ತಾಯಿ ಅಮ್ಮ, ನಾನೇನು ಗೊಣಗುಟ್ಟಿಲ್ಲ. ಅಕ್ಕ, ನಿಂಗೂ ಕೊಡ್ತೀನಿ ಕಲ್ದಿರಕ್ಕ, ಬೇಜಾರು ಮಾಡ್ಕೊಂಬೇಡ. ನಿಂಗೆ ಏನು ಬೇಕೋ ಎಲ್ಲ ಕೊಡ್ತೀನಕ್ಕ. ಫಸ್ಟು ನಿಂಗೆ ಕೊಟ್ಬಿಟ್ಟೆ ಆಮೇಲೆ ನಾನು ತಿನ್ನೋದು. ಅಮ್ಮ, ನಂಗೆ ಎಲ್ಲಿ ಬೇಡಮ್ಮ, ನಾನು ಗಟ್ಟು ಮುಟ್ಕೊಂಡಿದ್ದೀನಿ, ನೀನು ತಿನ್ನು, ನೀನು ತಿನ್ನು, ಚೆನ್ನಾಗಿರು. ನೋಡು ನಮ್ಮ ಅಕ್ಕನ ಎಷ್ಟು ಒಳ್ಳೆವಳು ಬಂಗಾರಿಯ ನೋಡು. ಅದಕ್ಲೆ ಹಂಗೆ ನಿಂತಿದ್ಯಾ? ನನ್ನ ಮಗಳಿಗೆ ಶ್ರೀಮಂತಮ್ಮ ನಾಳೆ. ಯಾರು ಹೇಳಿದ್ದು? ಅಣ್ಣ ಹೇಳಿದ್ದು, ಚೀಟಿ ಬರುತ್ತವ್ರು ಏನಂತ ತಕೊಂಬರ್ಬೇಕು ಅಂತ. ಹ್ಞೂ, ನಾನು ಹೇಳಿಲ್ಲ ಮನೆ ಮಟ್ಕ ಮಾಡಿದ್ರೆ ಸಾಕು ಅಂತ. ನೀನು ಹ್ಞೂ ಅಂದೆ, ಸಾಕು ಬಿಡು.
ಮುಂದುವರಿಯುವುದು.